Prajavani ಸಿನಿಮಾತಿಗೆ ಸ್ವಾಗತ. ನಾನು ವೈದೇಹಿ ಬಾಟಿ. ಸ್ಯಾಂಡಲ್ವುಡ್ನ ಈ ವಾರದ ಗ್ಲಿಮ್ಸ್ ನೋಡೋಣ ಈ ಸಿನಿಮಾತ್ನಲ್ಲಿ. ಅದಕ್ಕೂ ಮುನ್ನ ಟಾಪ್ ಸ್ಟೋರೀಸ್. ಚಿತ್ರಮಂದಿರದಲ್ಲಿ lineman, ಇದು Boodhi Muchchida Kenda, ರೊಮ್ಯಾಂಟಿಕ್ ಕಾಮಿಡಿಯ Dilkush. ಹಳ್ಳಿಗಾಡಿನ ಕಥೆ ಹೇಳುವ lineman ಚಿತ್ರ ಮಾರ್ಚ್ 22ರಂದು ತೆರೆ ಕಾಣ್ತಾ ಇದೆ. ಚಿತ್ರದ ಕುರಿತು ಒಂದಷ್ಟು ಮಾಹಿತಿಗಾಗಿ ಈ ಸ್ಟೋರಿ ನೋಡಿ.
ಮನೆಯಲ್ಲಿ ಬಹಳ ಹೊತ್ತು ಕರೆಂಟ್ ಇಲ್ಲವಾದರೆ ಸಾಮಾನ್ಯವಾಗಿ ನೆನಪಾಗೋದು lineman. ಮಳೆ, ಚಳಿ, ಗಾಳಿಯನ್ನ ಲೆಕ್ಕಿಸದೆ ಕಂಬ ಏರುವ ಇವರದ್ದೇ ಕತೆ ಹೊಂದಿರುವ ಚಿತ್ರ lineman ಈ ವಾರ ತೆರೆ ಕಾಣ್ತಿದೆ. ಈ ಹಿಂದೆ ರನ್ ಆಂಟನಿ ಚಿತ್ರ ನಿರ್ದೇಶಿಸಿದ್ದ ರಘು ಶಾಸ್ತ್ರಿ ಲೈನ್ ಮ್ಯಾನ್ಗೆ ಆಕ್ಷನ್ ಕಟ್ ಹೇಳಿದ್ದಾರೆ. ಪರ್ಪಲ್ ರಾಕ್ ಸಂಸ್ಥೆ ನಿರ್ಮಾಣದ ಈ ಚಿತ್ರ ಕನ್ನಡ ಹಾಗೂ ತೆಲುಗಿನಲ್ಲಿ ಸಿದ್ಧಗೊಂಡಿದ್ದು, ಎರಡು ಭಾಷೆಗಳಲ್ಲೂ ಏಕಕಾಲಕ್ಕೆ ಬಿಡುಗಡೆಯಾಗಲಿದೆ. ಕರೆಂಟ್ ಹೋದಾಗ ಕೆಇಬಿ ಅವರಿಗೆ ಫೋನ್ ಮಾಡುತ್ತೇವೆ ಹೊರತು ಮನೆಯಲ್ಲಿ ಅಜ್ಜಿ ಇದ್ದರೆ ಕಥೆ ಕೇಳುವ ಮನಸ್ಸು ಮಾಡೋದಿಲ್ಲ. ಭಾವನೆಗಳಿಗೆ ಸ್ಪಂದಿಸುವುದು ಇತ್ತೀಚೆಗೆ ಬಹಳ ಕಡಿಮೆಯಾಗಿದೆ. ಇಂತಹ ಸಾಕಷ್ಟು ಅಂಶಗಳನ್ನಿಟ್ಟುಕೊಂಡು ಈ ಕಥೆ ಸಿದ್ಧಗೊಂಡಿದೆಯಂತೆ. ತೆಲುಗಿನಲ್ಲಿ ಜನಪ್ರಿಯರಾಗಿರುವ ತ್ರಿಗುಣ್ ಈ ಚಿತ್ರದ ನಾಯಕರಾಗಿ ನಟಿಸಿದ್ದಾರೆ.
ಗಂಟುಮೂಟೆ ಚಿತ್ರ ವಿಭಿನ್ನ ನಿರೂಪಣೆಯಿಂದ ಜನಮನ್ನಣೆ ಗಳಿಸಿತ್ತು. ಇದೀಗ ಅದೇ ತಂಡದಿಂದ Kenda ಚಿತ್ರ ಸಿದ್ಧಗೊಂಡಿದೆ. taaja taaja suddi ಹಾಡು ಇತ್ತೀಚೆಗಷ್ಟೇ ಬಿಡುಗಡೆಗೊಂಡಿದೆ. ಈ ಚಿತ್ರದಲ್ಲಿ ಏನೆಲ್ಲ ಇದೆ ನೋಡಿಕೊಂಡು ಬರೋಣ ಬನ್ನಿ.
ಗಂಟುಮೂಟೆ ಚಿತ್ರವನ್ನ ನಿರ್ದೇಶಿಸಿದ್ದ ರೂಪಾರಾವ್ ನಿರ್ಮಾಪಕಿಯಾಗಿದ್ದಾರೆ. ಆ ಚಿತ್ರದಲ್ಲಿ ಕೆಲಸ ಮಾಡಿದ್ದ ಸಹದೇವ್ ಕೆಲವಡಿ Kenda ಚಿತ್ರ ನಿರ್ದೇಶನದ ಜೊತೆಗೆ ಛಾಯಾಚಿತ್ರಗ್ರಹಣವನ್ನು ಮಾಡಿದ್ದಾರೆ. ಚಿತ್ರದ taaja taaja suddi ಹಾಡನ್ನ ಯೋಗರಾಜ್ ಭಟ್, ವಿ ಹರಿಕೃಷ್ಣ ಬಿಡುಗಡೆಗೊಳಿಸಿ ತಂಡಕ್ಕೆ ಶುಭ ಹಾರೈಸಿದರು.
ಈ ಕನಸಿನ ದಾರಿ ತೆರೆಯಲು ಕೂಡ ಗುರುತಿನ ಚೀಟಿ ಬೇಕೇ ಬೇಕಾ?
ಜಯಂತ್ ಕಾಯ್ಕಿಣಿ ಪುತ್ರ Ritwik Kaikini ಈ ಚಿತ್ರದ ಮೂಲಕ ಸಂಗೀತ ನಿರ್ದೇಶಕರಾಗಿ ಸ್ಯಾಂಡಲ್ವುಡ್ಗೆ ಕಾಲಿಡ್ತಿದ್ದಾರೆ. ಬೆಂಗಳೂರಿನಂಥ ಮಹಾನಗರಿಯಲ್ಲಿ ನಿರಾಸೆಗೊಳಗಾದ ಯುವ ಸಮೂಹದ ಕುರಿತಾದ ಕಥೆಯು ರಾಜಕೀಯ, ಅಪರಾಧ ಸೇರಿದಂತೆ ಒಂದಷ್ಟು ಸಾಮಾಜಿಕ ಅಂಶಗಳು ಚಿತ್ರದಲ್ಲಿ ಇದೆ ಎನ್ನುತ್ತಿದೆ ಚಿತ್ರತಂಡ.
ನಮ್ಗೆ ಒಂದೇ ಧೈರ್ಯ, ಮನಸ್ಸಿಂದ ಸಿನಿಮಾ ಮಾಡಿದ್ರೆ ಜನಗಳು ಇಷ್ಟಪಡ್ತಾರೆ, ಜನ ನೋಡೇ ನೋಡ್ತಾರೆ. ಯಾಕಂದರೆ ಕನ್ನಡಿಗರು 7 ಕೋಟಿ ಜನ, ಬಟ್ ಪ್ರಪಂಚದಲ್ಲಿ 800 ಕೋಟಿ ಜನ ಇದ್ದಾರೆ. ಸೊ ನಾವು ಸಿನಿಮಾ ಬರೀ 7 ಕೋಟಿ ಅಂತ ಇಟ್ಕೊಂಡು ಮಾಡಿದ್ರೆ ಲಿಮಿಟೇಷನ್ಸ್ ಅನ್ಸಕ್ಕೆ ಶುರು ಆಗುತ್ತೆ. ಕನ್ನಡಿಗರು ಎಲ್ಲೆಲ್ಲ ಇದ್ದಾರೆ, ಕನ್ನಡ ಸಿನಿಮಾಗಳು ನೋಡೋರು ಬೇರೆ ಬೇರೆ ಭಾಷೆಯವರು ಕೂಡ ಎಲ್ಲೆಲ್ಲ ಇದ್ದಾರೆ. ಅವರೆಲ್ರಿಗೂ ಈ ಸಿನಿಮಾಗಳನ್ನ ತೋರಿಸ್ಬೇಕು ಅನ್ನೋ ಒಂದು ಇಡೀ ಪ್ರಪಂಚನೇ ನಮಗೆ ಸಿನಿಮಾ ರಂಗ ಅಂತ ಅಂದ್ಕೊಂಡು ನಾವು ಸಿನಿಮಾ ಮಾಡೋಕ್ಕೆ ಶುರು ಮಾಡಿರೋದು.
ಬಹುತೇಕ ಹೊಸಬ್ರೆ ಸೇರಿ ಮಾಡಿರುವ ಚಿತ್ರ Dilkush ಈ ವಾರ ತೆರೆ ಕಾಣ್ತಾ ಇರುವ ಮತ್ತೊಂದು ಸಿನಿಮಾ. ಸಿನಿಮಾದಲ್ಲಿ ಏನೆಲ್ಲ ವಿಶೇಷತೆಗಳಿವೆ ಎಂಬ ಮಾಹಿತಿ ಇಲ್ಲಿದೆ.
ಎಲ್ ನೋಡಿದ್ರು ಬೆಟ್ಟ ಗುಡ್ಡ ಮರ ಗಿಡ, ಹೆಂಗೆ ಸರ್ ಇಲ್ಲೆಲ್ಲ ಜೀವನ?
ಇವ್ರು ಯಾರು?
ಇವ ಬೆಳಗ್ಗೆ ಸಿಕ್ಕಿದ್ದ, ದೊಡ್ಡಪ್ಪ ಚಿಕ್ಕಪ್ಪ ಅಂತಿದ್ದ, ನಾನು ಬಾರಪ್ಪ ಅಂತ ಕರ್ಕೊಂಡು ಬಂದೆ.
ಹೊಸಬರಾದ ರಂಜಿತ್, ಸ್ಪಂದನಾ ಸೋಮಣ್ಣ ಜೋಡಿಯಾಗಿ ನಟಿಸಿರುವ ದಿಲ್ ಖುಷ್ ಚಿತ್ರ ಮಾರ್ಚ್ 22ರಂದು ತೆರೆಗೆ ಬರಲಿದೆ.
ಅದು ಫಸ್ಟ್ ಟಚ್.
ನೀನ್ ಮುಚ್ಚ್.
ಕ್ಲಾರಿಟಿಯಿಂದ ಹೇಳ್ತಾ ಇದ್ದೀನಿ, ನಂತರ ಕ್ವಾಲಿಟಿ ಇರೋ ಹುಡುಗ ನಿಮ್ಗೆಲ್ಲೂ ಸಿಗಲ್ಲ. ಬಲು ಅಪರೂಪ ನಮ್ ಜೋಡಿ. ಕಣ್ ಮುಚ್ಕೊಂಡು ನಿಮ್ ಮಾತ್ ನಂಗೆ ಕೇಳ್ಕೊಟ್ಬಿಡಿ.
ಜಯಪ್ರಭಾ ಕಲರ್ ಫಿಲ್ಮ್ಸ್ ಲಾಂಛನದಲ್ಲಿ ಜಯಲಕ್ಷ್ಮಿ ಪ್ರವೀಣ್ ಹಾಗೂ ಪ್ರಭಾಶೇಖರ್ ನಿರ್ಮಿಸಿರುವ ಚಿತ್ರಕ್ಕೆ ಪ್ರಮೋದ್ ಜಯ ಆಕ್ಷನ್ ಕಟ್ ಹೇಳಿದ್ದಾರೆ.
ಒಬ್ಳು ಸಾಲದು, ಇನ್ನೊಂದು 16 ಜನ ಹುಡುಗಿನ ಲವ್ ಮಾಡಯ್ಯ.
ನಾನು ಅವಳೇ ಮದ್ವೆ ಆಗೋದು.
ಸಿಂಪಲ್ ಸುನಿ ಅವರ ಬಳಿ ಕೆಲಸ ಮಾಡಿದ್ದೆ. ಇದು ನನ್ನ ಮೊದಲ ಸಿನಿಮಾ. ಕತೆ ಹಾಗೂ ಚಿತ್ರಕಥೆ ಬರೆದು ನಿರ್ದೇಶಿಸಿದ್ದೇನೆ. ರೊಮ್ಯಾಂಟಿಕ್ ಕಾಮಿಡಿ ಕಥಾ ಹಂದರ ಹೊಂದಿರುವ ಚಿತ್ರವಿದು ಅಂತಾರೆ ನಿರ್ದೇಶಕ ಪ್ರಮೋದ್ ಜಯ.
ಇಷ್ಟು ದಿನಗಳಲ್ಲಿ ಆ ಹುಡುಗಿ ಕಣ್ಣೀರು ಹಾಕಿದ್ದನ್ನ ನಾನು ನೋಡೇ ಇಲ್ಲ. ನಿನ್ನಿಂದಾಗಿ ಈಗ ಅವಳು ಅಳ್ತಾ ಇದ್ದಾಳೆ.
ಪ್ರೀತಿ ಪಡ್ಕೊಳ್ಳೋಕೆ ಸ್ಟ್ರಗಲ್ಲು, ಕಿತ್ತಾಟ, ಒದ್ದಾಟ ಇದ್ರೇನೆ ಅದಕ್ಕೊಂದ್ ಬೆಲೆ.
ಆಯ್ತು, ಅಳಬಾರ್ದು.
ಮತ್ತಷ್ಟು ಸಿನಿಮಾ ಸುದ್ದಿಗಳನ್ನ ನೋಡೋಣ ಸಿನಿಬಿಟ್ಸ್ನಲ್ಲಿ. ಗೋಲ್ಡನ್ ಸ್ಟಾರ್ ಗಣೇಶ್ ನಾಯಕರಾಗಿ ನಟಿಸಿರುವ ಕೃಷ್ಣಂ ಪ್ರಣಯ ಸಖಿ ಚಿತ್ರದ ಚಿತ್ರೀಕರಣ ಇತ್ತೀಚೆಗಷ್ಟೇ ವಿಯೆಟ್ನಾಂನಲ್ಲಿ ಮುಕ್ತಾಯಗೊಂಡಿದೆ. ಶ್ರೀನಿವಾಸರಾಜು ನಿರ್ದೇಶನದ ಚಿತ್ರದಲ್ಲಿ ಮಾಳವಿಕಾ ನಾಯರ್, ಶರಣ್ಯ ಶೆಟ್ಟಿ ನಾಯಕಿಯರಾಗಿ ಕಾಣಿಸಿಕೊಂಡಿದ್ದಾರೆ. ಅರ್ಜುನ್ ಜನ್ಯ ಸಂಗೀತ ನೀಡಿದ್ದಾರೆ. ನಟ ಪ್ರಮೋದ್ ಹಾಗೂ ಪೃಥ್ವಿ ಅಂಬಾರ್ ಕಾಂಬಿನೇಷನ್ನಲ್ಲಿ ಬರ್ತಾ ಇರುವ Bhuvanam Gaganam ಚಿತ್ರದ ಟೀಸರ್ ಅನ್ನ Dhruva Sarja ಬಿಡುಗಡೆಗೊಳಿಸಿ ತಂಡಕ್ಕೆ ಶುಭ ಹಾರೈಸಿದ್ರು. ಗಿರೀಶ್ ಮೂಲಿಮನಿ ಚಿತ್ರದ ನಿರ್ದೇಶಕ. ಪ್ರಮೋದ್ಗೆ ಜೋಡಿಯಾಗಿ ಲವ್ ಮಾಕ್ಟೆಲ್ ಖ್ಯಾತಿಯ ರೆಚಲ್ ಡೇವಿಡ್, ಪೃಥ್ವಿಗೆ ಜೋಡಿಯಾಗಿ ಅಶ್ವತಿ ನಟಿಸಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಮಹಿಳಾ ನಿರ್ದೇಶಕಿಯರ ಸಂಖ್ಯೆ ತುಂಬಾ ವಿರಳ. ಅದರಲ್ಲಿಯೂ ಹಾರರ್ ಸಿನಿಮಾಗಳನ್ನ ನಿರ್ದೇಶಿಸಿದ ನಿರ್ದೇಶಕಿಯರು ಬಹಳ ಕಡಿಮೆ. ಮೇಘಾ ಅಕ್ಷರ ನಿರ್ದೇಶನದ Rakshasa Tantra ಎಂಬ ಹಾರರ್ ಸಿನಿಮಾ ಈ ವಾರ ತೆರೆ ಕಾಣ್ತಾ ಇದೆ. ಬಹುತೇಕ ಹೊಸಬ್ರೆ ತಾರಾಗಣದಲ್ಲಿದ್ದಾರೆ. ದಿನೇಶ್ ಬಾಬು ಛಾಯಾಚಿತ್ರಗ್ರಹಣ, ಯಶವಂತ್ ಸಂಗೀತ, ಸತೀಶ್ ಚಂದ್ರಯ್ಯ ಸಂಕಲನ ಈ ಚಿತ್ರಕ್ಕಿದೆ. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಹೊಸ ಸಿನಿಮಾ ತಪಸ್ವಿ ಇತ್ತೀಚೆಗಷ್ಟೇ ಸೆಟ್ಟೇರಿದೆ. ಬೆಂಗಳೂರು ಮೂವೀಸ್ ಲಾಂಛನದಲ್ಲಿ ಮೂಡಿ ಬರ್ತಾ ಇರುವ ಈ ಚಿತ್ರಕ್ಕೆ ಸ್ಪೆನ್ಸರ್ ಮ್ಯಾಥ್ಯೂ ಕಥೆ, ಚಿತ್ರಕಥೆ ಬರೆದು ನಿರ್ದೇಶನ ಮಾಡ್ತಿದ್ದಾರೆ. ಅಮೈರಾ ಗೋಸ್ವಾಮಿ ನಾಯಕಿಯಾಗಿ ಬಣ್ಣ ಹಚ್ಚಿದ್ದಾರೆ. ವಿನಯ ಪ್ರಸಾದ್, ಪ್ರಜ್ವಲ್, ಸಚಿನ್, ಅನುಷ್ ಕಿಣಿ, ಭಾಸ್ಕರ್ ಮುಂತಾದವರು ತಾರಾಬಳಗದಲ್ಲಿದ್ದಾರೆ. ಇವಿಷ್ಟು ಸಿನಿಮಾ ಲೋಕದ ಈ ವಾರದ ಕ್ವಿಕ್ ರೌಂಡ್ ಅಪ್. ಮತ್ತಷ್ಟು ಸಿನಿಮಾ ಸುದ್ದಿಗಳೊಂದಿಗೆ ಮುಂದಿನ ವಾರದ ಸಿನಿಮಾತ್ನಲ್ಲಿ ಸಿಗೋಣ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮನ್ನು ಫಾಲೋ ಮಾಡಿ.